Praise the Lord. ಯೇಸು ಕ್ರಿಸ್ತನ ಮಧುರವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವಂಥ ಎಲ್ಲ ಆತ್ಮೀಯ ವಿಶ್ವಾಸಿಗಳಿಗೂ ಹಾಗೂ ವೀಕ್ಷಕರಿಗೂ ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಈ ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರೇರೆ. ಈ ದಿನ ನಾವು ಧ್ಯಾನಿಸುವಂಥ ವೇದ ಭಾಗವು ವಿಮೋಚನೆ ಕಾಂಡ ಹದಿನೇಳನೇ ಅಧ್ಯಾಯ ಎರಡನೇ ವಚನ ಪ್ರೇರೆ. ಕುಡಿಯುವುದಕ್ಕೆ ನೀರಿಲ್ಲದ ಕಾರಣ ಜನರು ಮೋಶೆಯ ಸಂಗಡ ವಾದಿಸುತ್ತಾ, ನಮಗೆ ಕುಡಿಯುವುದಕ್ಕೆ ನೀರು ದೊರಕಿಸಿಕೊಡಬೇಕು ಎಂದು ಹೇಳಿದಾಗ ಮೋಶೆ, ನೀವು ನನ್ನ ಸಂಗಡ ವಾದಿಸುವುದೇನು, ಯೆಹೋವನನ್ನು ಯಾಕೆ ಪರೀಕ್ಷಿಸುತ್ತೀರಿ ಎಂದು ಅವರಿಗೆ ಹೇಳಿದನು ಎಂಬುದಾಗಿ ಪ್ರೇರೆ. ಈ ಒಂದು ಸನ್ನಿವೇಶವು ಎಲ್ಲಿ ನಡೀತಾ ಇದೆ ಅಂತ ಹೇಳುವಾಗ ಅರಣ್ಯ ಪ್ರದೇಶವಾಗಿರುವಂಥ ರೆಫಿದೀಮಿನಲ್ಲಿ ನಡೆಯುವಂಥದ್ದಾಗಿದೆ ಪ್ರೇರೆ. ನೋಡ್ರಿ, ದೇವರು ಮೋಶೆ ಮೂಲಕವಾಗಿ ಐಗುಪ್ತ ದೇಶದಿಂದ ಕನಾನ್ ದೇಶಕ್ಕೆ ನಡೆಸುವಂಥ ಮಾರ್ಗದಲ್ಲಿ ಅನೇಕವಾದಂಥ ಅದ್ಭುತಗಳನ್ನು, ಅನೇಕವಾದ ಮಹತ್ ಕಾರ್ಯಗಳನ್ನು ದೇವರು ಅವರ ಜೀವಿತದಲ್ಲಿ ಮಾಡಿದಾಗಲೂ ಕೂಡ ದೇವರನ್ನ ಗುಣಗಾಡುವಂಥ ಸ್ವಭಾವ ಹೋಗಲಿಲ್ಲ, ದೇವರ ಮೇಲೆ ನಿಂದಿಸುವಂಥ ಸ್ವಭಾವ ಹೋಗಲಿಲ್ಲ, ದೇವರ ಸೇವಕನಾಗಿರುವಂಥ ಮಧ್ಯವರ್ತಿಯಾಗಿ ನಡೆಸಿದಂಥ ಮೋಶೆಯ ಮೇಲೆ ಕೋಪಿಸಿಕೊಳ್ಳುವಂಥ ಸ್ವಭಾವ ಹೋಗಲಿಲ್ಲ, ದೇವರನ್ನ ಪರೀಕ್ಷಿಸುವಂಥ ಸ್ವಭಾವವು ಅವರಿಂದ ಹೋಗಲಿಲ್ಲ ಪ್ರೇರೆ. ಎಷ್ಟು ಮಹತ್ತರವಾದಂಥ ಕಾರ್ಯಗಳನ್ನು ಮಾಡಿದರೂ ಕೂಡ ಅದೇ ಮೊಂಡು ಸ್ವಭಾವದಲ್ಲಿ ಈ ಇಸ್ರಾಯೇಲ್ ಪ್ರಜೆಗಳು ಇರುವಂಥವರಾಗಿದ್ದಾರೆ ಪ್ರೇರೆ. ಕುಡಿಯುವುದಕ್ಕೆ ನೀರಿಲ್ಲದ ಕಾರಣ ಅನೆ ಅವರು ಹೇಳ್ತಾ ಇದ್ದಾರೆ ಮೋಶೆ ಸಂಗಡ, ನೀನು ನಮ್ಮನ್ನು ಐಗುಪ್ತ ದೇಶದಿಂದ ನಡೆಸಿ ಈ ನೀರಿಲ್ಲದಂಥ ಪ್ರದೇಶದಲ್ಲಿ ನಮ್ಮ ಮಕ್ಕಳನ್ನ, ನಮ್ಮ ದನಗಳನ್ನ, ನಮ್ಮ ಕುರಿಗಳನ್ನ ಸಾಯಿಸಬೇಕೆಂಬುದಾಗಿ ಅಂದುಕೊಂಡಿದೆ ಎಂಬುದಾಗಿ ಮೋಶೆ ಮೇಲೆ ಗುಣಗಾಡಿ ಮೋಶೆ ಮೇಲೆ ವಾದಿಸುವಂಥವರಾಗಿದ್ದಾರೆ ಪ್ರೇರೆ. ಆತನು ಹೇಳುವಂಥವನಾಗಿದ್ದಾನೆ, ನೀವು ನನ್ನ ನೀವು ನನ್ನೊಡನೆ ವಾದಿಸುವುದೇನು, ದೇವರನ್ನ ಪರೀಕ್ಷಿಸುವುದೇನು ಎಂಬುದಾಗಿ ಪ್ರೇರೆ. ನೋಡ್ರಿ, ಅನೇಕ ಅದ್ಭುತಗಳನ್ನು ಮಾಡಿದರೂ ಕೂಡ ಅವೆಲ್ಲವೂ ಕೂಡ ಇವರಿಗೆ ನೆನಪಿಗೆ ಬರಲೇ ಇಲ್ಲ. ಪ್ರಸ್ತುತವನ್ನು ಮಾತ್ರವೇ ಅವರು ಆಲೋಚನೆ ಮಾಡುತ್ತಾ ಅವರು ದೇವರ ಮೇಲೆ ಗುಣಗಾಡುವಂಥವರಾಗಿದ್ದಾರೆ ಪ್ರೇರೆ. ಆಕಾಶದಿಂದ ಮನ್ನವನ್ನು ಕೊಟ್ಟನು, ಏನು ಸಮುದ್ರವನ್ನು ಇಬ್ಬಾಗಿ ಮಾಡಿ ಆ ಸಮುದ್ರದ ಮಧ್ಯದಲ್ಲಿ ದೇವರು ನಡೆಸಿದನು. ಇವೆಲ್ಲವೂ ಕೂಡ ಇವರೆಲ್ಲ ಮರೆತು ಹೋದರು ಪ್ರಿಯ ಸ್ನೇಹಿತರೆ. ಇವತ್ತು ಕೂಡ ಮನುಷ್ಯರು ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಕಾರ್ಯಗಳನ್ನು ಮಾಡಿದಾಗ ಮನುಷ್ಯರು ಮರೆಯುವಂಥವನಾಗಿರ್ತಾನೆ. ಆದರೆ ಕೆಟ್ಟ ಸಂಘಟನೆಗಳನ್ನು, ಕೆಟ್ಟ ಕಾರ್ಯಗಳನ್ನೇ ಹೆಚ್ಚಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥವನಾಗಿರ್ತಾನೆ ಪ್ರೇರೆ. ನೋಡ್ರಿ, ದೇವರು ಇಸ್ರಾಯೇಲ್ ಪ್ರಜೆಗಳನ್ನ ಸಾಯಿಸಬೇಕೆಂಬುದಾಗಿ ಆತನು ತೀರ್ಮಾನಿಸಿಕೊಂಡಿದ್ದೇ ಆದಲ್ಲಿ ಅವರನ್ನು ಐಗುಪ್ತ ದೇಶದಲ್ಲೇ ಸಾಯಿಸಿ ಬಿಡ್ತಾ ಇದ್ದಾನೆ ಪ್ರೇರೆ. ಸಾಯಿಸಲಿಕ್ಕಾಗಿ ದೇವರು ಅವರನ್ನು ಆರಿಸಿಕೊಂಡಿಲ್ಲ. ಅವರನ್ನು ಉತ್ತಮವಾದಂಥ ದೇಶಕ್ಕೆ ನಡೆಸಬೇಕು, ಹಾಲು ಜೇನು ಹರಿಯುವಂಥ ದೇಶಕ್ಕೆ ನಡೆಸಿ ಸಂತೋಷವಾಗಿರಬೇಕೆಂಬುದಾಗಿ ದೇವರು ಅಂದುಕೊಂಡದ ನಿಮಿತ್ತವಾಗಿ ದೇವರು ಅವರ ಪ್ರಾರ್ಥನೆಯನ್ನು ಕೇಳಿ ಮೋಶೆನ ಕಳಿಸಿ ಅವರನ್ನು ನಡೆಸಿದನೆ. ಆದರೆ ಈ ಇಸ್ರಾಯೇಲ್ ಪ್ರಜೆಗಳು ಬಹಳ ಮೊಂಡುತನದಿಂದ, ಮೊಂಡು ಸ್ವಭಾವವುಳ್ಳವರಾಗಿ ದೇವರ ಸೇವಕರ ಮೇಲೆ ಮತ್ತು ದೇವರ ಮೇಲೆ ಗುಣಗಾಡುವಂಥವರಾಗಿದ್ದಾರೆ. ಪ್ರಿಯ ಸ್ನೇಹಿತರೆ, ಅರಣ್ಯದಲ್ಲಿ ಬಾಯಿಯೆಲ್ಲ ಒಣಗಿ ಹೋಗ್ತಾ ಇದೆ, ಮೋಶೆ ಕೂಡ ಬಾಯಿ ಒಣಗಿ ಹೋಗ್ತಾ ಇದೆ. ಈ ಪ್ರಜೆಗಳು ನನ್ನನ್ನು ಕೊಂದು ಬಿಟ್ಟಾರೇನೋ ಒಂದು ವೇಳೆ ಈ ಅರಣ್ಯದಲ್ಲಿ, ದಯವಿಟ್ಟು ನನ್ನ ಮೇಲೆ ಕೃಪೆ ತೋರೆಂಬುದಾಗಿ ಹೇಳುವಾಗ ದೇವರು ಮೋಶೆಗೆ ನಿನ್ನ ಕೈಯಲ್ಲಿರುವಂಥ ಕೋಲನ್ನ ಹಿಡಿದುಕೊಂಡು ಬಂಡೆಯನ್ನು ಹೊಡಿ, ಅವಾಗ ಆ ಬಂಡೆಯೊಳಗಿಂದ ನೀರನ್ನ ಬರುವಂತ ಬರುವುವು, ಆಗ ಅವರು ಕುಡಿಯುವುದಕ್ಕೆ ಆಗುವುದೆಂಬುದಾಗಿ ಹೇಳುವಾಗ ಅದೇ ರೀತಿಯಾಗಿ ಮೋಶೆ ಮಾಡುವಾಗ ಪ್ರೇರೆ ಬಂಡೆಯೊಳಗಿಂದ ಜೀವ ಜಲಧಾರವಾಗಿ ನೀರು ಪ್ರವಹಿಸುವಂತೆ ದೇವರು ಮಾಡಿದನು. ಪ್ರಿಯ ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಜೀವಿತದಲ್ಲೂ ಕೂಡ ನೀವು ಅಂದುಕೊಂಡಂಥ ಕಾರ್ಯಗಳು, ಅಂದುಕೊಂಡಂಥ ಅದ್ಭುತಗಳು ನಡೆಯದೇ ಇರುವಂಥ ಪಕ್ಷಕ್ಕೆ ದೇವರ ಮೇಲೆ ಗುಣಗಾಡುವಂಥವರಾಗಿದ್ದಾರಾ? ದೇವರನ್ನ ಪ್ರಶ್ನೆ ಮಾಡುವಂಥವರಾಗಿದ್ದಾರಾ? ದೇವರನ್ನ ಪರೀಕ್ಷಿಸುವಂಥವರಾಗಿದ್ದಾರಾ? ಒಂದು ವೇಳೆ ಅಂತಹ ಸ್ಥಿತಿಯಲ್ಲಿ ನೀವು ಇರುವುದಾದರೆ ಪ್ರಿಯ ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಹಿಂದಿನ ಸಂಗತಿಗಳನ್ನು ನೀವು ಜ್ಞಾಪಿಸಿಕೊಳ್ಳ್ರಿ. ನಿಮ್ಮ ಜೀವಿತವನ್ನು ದೇವರು ಎಲ್ಲಿಂದ ಎಲ್ಲಿಯವರೆಗೂ ನಡೆಸಿದನೆಂಬುದಾಗಿ ನೀವು ಜ್ಞಾಪಿಸಿಕೊಳ್ಳುವಾಗ ಅನೇಕ ಮೇಲನ್ನು ನಿಮಗೆ ಮಾಡಿದ್ದಾನೆ, ಅನೇಕ ಉಪಕಾರಗಳು ನಿಮ್ಮ ಜೀವಿತದಲ್ಲಿ ಮಾಡಿದ್ದಾನೆ. ಹಿಂದೆ ಮಾಡಿದಂಥ ದೇವರು ಮುಂದೆನೂ ಮಾಡಲಿಕ್ಕೆ ಆತನು ಸಿದ್ಧವುಳ್ಳವನಾಗಿದ್ದಾನೆ. ಆದ್ದರಿಂದ ದೇವರ ಮೇಲೆ ಗುಣಗಾಡಬೇಡ್ರಿ, ದೇವರನ್ನು ಪರೀಕ್ಷಿಸಬೇಡ್ರಿ, ದೇವರ ಮೇಲೆ ಕೋಪಿಸಿಕೊಳ್ಳಬೇಡ್ರಿ, ದೇವರನ್ನ ಪ್ರಶ್ನೆ ಮಾಡುವಂಥ ಸ್ಥಿತಿಗೆ ನೀವು ಯಾರು ಕೂಡ ಇಳಿಬಾರದು ಎಂಬುದಾಗಿ ಈ ಸಂದೇಶದ ಮೂಲಕವಾಗಿ ನಾನು ತಿಳಿಸುವಂತವನಾಗಿದ್ದೇನೆ ಪ್ರಿಯರೇ. ನೋಡ್ರಿ, ದೇವರು ಆ ಬಂಡೆಯೊಳಗಿಂದ ನೀರನ್ನ ಅವರ ದಾಹವನ್ನು ನೀಗಿಸಿದನು ಪ್ರಿಯರೇ. ಇವತ್ತು ನಿಮ್ಮ ಪರಿಸ್ಥಿತಿಗಳ ಮಧ್ಯದಲ್ಲಿಯೇ ದೇವರು ಅನೇಕವಾದಂಥ ಡೋರ್ಗಳನ್ನು ಓಪನ್ ಮಾಡಿ ನಿಮ್ಮ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡಲಿಕ್ಕೆ ಆತನು ಸಾಧ್ಯವುಳ್ಳಂಥ ಸಮರ್ಥಕನು, ಸರ್ವಶಕ್ತನಾಗಿದ್ದಾನೆ ಪ್ರಿಯರೇ. ಯಾಕೆಂದರೆ ಆತನಿಗೆ ಅಸಾಧ್ಯವಾದಂತೂ ಯಾವುದೂ ಇಲ್ಲ, ದೇವರಿಗೆ ಅಸಾಧ್ಯವಾದದ್ದು ಯಾವುದಿಲ್ಲ ಪ್ರಿಯ ಸ್ನೇಹಿತರೆ. ಒಂದು ವೇಳೆ ಮನುಷ್ಯರಿಗೆ ಇವುಗಳು ಸಾಧ್ಯವಾಗದೇ ಇರಬಹುದು, ಇವು ಅಸಾಧ್ಯವಾಗಿ ಮನುಷ್ಯರಿಗೆ ಕಾಣಿಸಬಹುದು. ಆದರೆ ನೀವು ಯಾವಾಗ ಸರ್ವಶಕ್ತನಾಗಿರುವಂಥ ದೇವರ ಮೇಲೆ ಆತುಕೊಂಡು ಪ್ರಾರ್ಥಿಸುವಂಥವರಾಗಿರ್ತಾರೋ, ದೇವರ ಮೇಲೆ ನಂಬಿಕೆ ಉಳ್ಳವರಾಗಿ ನೀವು ನಡೆದುಕೊಳ್ಳುವಂಥವರಾಗಿರ್ತಾರೋ, ದೇವರು ಬಂಡೆಯೊಳಗಿಂದ ನೀರನ್ನು ಕೊಟ್ಟು ದಾಹವನ್ನು ನೀಗಿಸಿದಂಥ ಅದೇ ದೇವರು ನಿಮ್ಮ ಪರಿಸ್ಥಿತಿಗಳ ಮಧ್ಯದಲ್ಲಿ ದೇವರು ಅನೇಕವಾದಂಥ ಸಮಾಧಾನವನ್ನು, ಉತ್ತರವನ್ನು ಕೊಟ್ಟು ನಿಮ್ಮ ಜೀವಿತದಲ್ಲಿ ಸಂತೋಷವನ್ನು ಕೊಡುವಂಥವನಾಗಿದ್ದಾನೆ ಪ್ರಿಯ ಸ್ನೇಹಿತರೆ. ಆದ್ದರಿಂದ ದೇವರ ಮೇಲೆ ಗುಣಗಾಡುವುದನ್ನು ಬಿಡ್ರಿ, ದೇವರ ಮೇಲೆ ಪ್ರಶ್ನೆ ಮಾಡುವುದನ್ನು ಬಿಡ್ರಿ, ದೇವರ ಮೇಲೆ ಕೋಪಿಸಿಕೊಳ್ಳುವುದನ್ನು ಬಿಟ್ಟು ಪ್ರಾರ್ಥನೆ ಮಾಡುವುದನ್ನು ಕಲಿರಿ. ಪ್ರತಿ ಕಾಲದಲ್ಲಿಯೂ ಪ್ರತಿ ಪರಿಸ್ಥಿತಿಯಲ್ಲಿಯೂ ದೇವರ ಮೇಲೆ ಆತುಕೊಂಡು ನಡೆಯುವಾಗ ದೇವರೇ ನಿಮ್ಮ ಜೀವಿತದ ಉದ್ದಕ್ಕೂ ಅದ್ಭುತಗಳನ್ನು ಮಾಡಿಸಿ, ದೇವರು ನಿಮ್ಮ ಜೀವಿತದಲ್ಲಿ ಅನೇಕ ಉಪಕಾರಗಳನ್ನು ಮಾಡಿ ನಿಮ್ಮನ್ನು ನಡೆಸಲು ಆತನು ಶಕ್ತಿಯುಳ್ಳವನಾಗಿದ್ದಾನೆ. ದೇವರು ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ಆಶೀರ್ವಾದ ಮಾಡಲಿ. ದೇವರ ಚಿತ್ತವಿದ್ದರೆ ಮತ್ತೊಂದು ಸಂದೇಶದ ಮೂಲಕವಾಗಿ ಮುಂದಿನ ವಾರ ನಿಮ್ಮನ್ನು ಹೇಗೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ದೇವರ ಕೃಪೆ ನಿಮ್ಮೊಂದಿಗಿರಲಿ. ಆಮೇನ್. God bless you all.